ಶ್ರೀ ಗುರುಭ್ಯೋ ನಮಃ. ಪ್ರಾತಃ ಕಾಲದಲ್ಲಿ ಗುರುದೇವರನ್ನು ಆರಾಧನೆ ಮಾಡಿಕೊಳ್ಳುತ್ತಾ ಶ್ರೀ ಷಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ, ಹುಕ್ಕೇರಿ. ಇವತ್ತು ಬಹಳ ವಿಶೇಷತೆ ದಿನ. ಏನಪ್ಪ ಅಂತಂದರೆ ಸಂಕ್ರಮಣ ಅಂತೇಳಿ ಕರೀತಾರೆ. ಏನು ಅಂತಂದರೆ ಒಂದು ಘಟನೆ ಆದಂತಹ ವಿಷಯವನ್ನು ಹೇಳಲು ಇಷ್ಟಪಡ್ತೇನೆ. ಏನಪ್ಪ ಅಂತಂದರೆ ಎಲ್ಲರಿಗೂ ಗೊತ್ತಕ್ಕಂತಹ ಭೀಷ್ಮ ಅಂತ ಕರೀತಾರೆ, ಗೊತ್ತಿರತಕ್ಕಂಥದ್ದು. ಭೀಷ್ಮ ಹಿಂದೆ ಅರ್ಜುನ ಮತ್ತು ಭೀಷ್ಮ ಯುದ್ಧ ನಡೆದಾಗ ಭೀಷ್ಮಾಚಾರ್ಯರಿಗೆ ಬಾಣವನ್ನು ಬಿಟ್ಟಿರ್ತಾನೆ. ಯಾರು? ಅರ್ಜುನ. ಅದಕ್ಕೆ ಭೀಷ್ಮಾಚಾರ್ಯರು ಬೀಳ್ತಾರೆ. ಎಲ್ಲಿ? ನೆಲದ ಮೇಲೆ ಬಿದ್ದಾಗ ಎಲ್ಲಿ ಬಿಟ್ಟರೆ ಎಲ್ಲಿ ಬಿದ್ದಿರ್ತಾರಪ್ಪ ಅಂದ್ರೆ ದಕ್ಷಿಣದ ದಕ್ಷಿಣಾಯನದಲ್ಲಿ ಅವರು ಬಿದ್ದಿರ್ತಾರೆ. ದಕ್ಷಿಣದ ನಾಯನದಲ್ಲಿ ಬಿದ್ದಾಗ ಅವರು ಪ್ರಾಣವನ್ನು ಬಿಟ್ಟಿದ್ದು ಉತ್ತರಾಯಣದಲ್ಲಿ. ಅರ್ಥ ಮಾಡ್ಕೊಳ್ಳಿ, ಉತ್ತರಾಯಣದಲ್ಲಿ. ಯಾಕೆ ಉತ್ತರಾಯಣದಲ್ಲಿ ಪ್ರಾಣ ಬಿಟ್ರಪ್ಪ ಅಂತಂದ್ರೆ ಅವರು ಯಾರು ಈ ಉತ್ತರಾಯಣದಲ್ಲಿ ಮರಣವನ್ನು ಹೊಂತಾರಲ್ಲ ಅವರು ಪರಮಾತ್ಮನ ಹತ್ತಿರ ಹೋಗ್ತಾರಂತ ಒಂದು ಸಾಂಪ್ರದಾಯ ಮತ್ತು ಪುರಾಣ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಆಮೇಲೆ ಇನ್ನೊಂದು ಬಹಳ ವಿಶೇಷತೆ ಇವತ್ತು ಏನಪ್ಪ ಅಂತಂದ್ರೆ, ಯಾರು ಈ ಉತ್ತರಾಭಿಮುಖವಾಗಿ ಹರಿಯುವ ನದಿ ಮತ್ತು ಪೂರ್ವಾಭಿಮುಖವಾಗಿ ನಿಂತು ಯಾರು ಸ್ನಾನಗಳನ್ನು ಮಾಡ್ತಾರಲ್ಲ ಅವರಲ್ಲಿ ರೋಗ ರುಜಿನಗಳು ಯಾವುದೇ ಬರತಕ್ಕಂತಹ ಯಾವುದು ಬರೋದಿಲ್ಲ ಅಂತೇಳಿ ಒಂದು ಪುರಾಣ ಶಾಸ್ತ್ರಗಳಲ್ಲಿ. ಮತ್ತು ಇನ್ನೊಂದು ಏನು ವಿಶೇಷತೆ ಅಪ್ಪ ಅಂತಂದರೆ, ಪುರಾಣ ಶಾಸ್ತ್ರಗಳಲ್ಲಿ ಈ ಉತ್ತರಾಯಣ ಮತ್ತು ದಕ್ಷಿಣಾಯನ ಅಂತ ಇರೋ ಬರ್ತಾವಲ್ಲ, ಈ ಉತ್ತರಾಯಣವನ್ನು ಪುರಾಣ ಶಾಸ್ತ್ರಗಳಲ್ಲಿ ಆಯ್ಕೆ ಮಾಡಿಕೊಂಡಿದ್ದೆ. ಯಾಕಪ್ಪ ಅಂತಂದರೆ ಉತ್ತರಾಯಣ ಎಲ್ಲರಿಗೂ ಹಿಡಿಸುವಂತಹ ಒಂದು ಕಾಲ ಅಂತೇಳಿ ಹೇಳ್ಬೋದು. ಉತ್ತರಾಯಣದಲ್ಲಿ ನಾವು ಯಾವುದೇ ಕಾರ್ಯಗಳನ್ನು ಮಾಡಿದರೂ ಕೂಡ ಎಲ್ಲವೂ ನಮಗೆ ಯಶಸ್ಸು ಮತ್ತು ಫಲ ದೊರೆಯುತ್ತಂತ ಹೇಳಬಹುದು. ಶ್ರೀ ಗುರುಭ್ಯೋ ನಮಃ. ಜೈ ಗುರುಶಾಂತ.